Hi all, welcome to my YouTube channel Prisha Sagar. ಈ ವಿಡಿಯೋದಲ್ಲಿ ಇವತ್ತು ಹಾಗಲಕಾಯಿ ಬೋಂಡ ಅಥವಾ ಹಾಗಲಕಾಯಿ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಹಾಗಲಕಾಯಿನ ಸಣ್ಣದಾಗಿ ತೆಳುವಾಗಿ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಹಾಗೆ ಹಾಗಲಕಾಯಲ್ಲಿರೋ ಬೀಜಗಳನ್ನೆಲ್ಲ ತೆಗೆದು ಒಂದು ಪಾತ್ರೆಯಲ್ಲಿ ನೀರನ್ನ ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ ಹಾಗಲಕಾಯಿನ ಅದರಲ್ಲಿ ನೆನೆಸಿಡಬೇಕು. ಮಿನಿಮಮ್ ಒನ್ ಅವರ್ ಆದರೂ ನೆನೆಸಿಟ್ರೆ ಅದರಲ್ಲಿರೋ ಕಹಿ ಅಂಶ ಸ್ವಲ್ಪ ಕಮ್ಮಿ ಆಗುತ್ತೆ. ಹುಣಸೆ ಹಣ್ಣು ನೆನೆಸಿಟ್ಟು ಅದರ ನೀರನ್ನು ಕೂಡ ನಾವು ಇಲ್ಲಿ ಯೂಸ್ ಮಾಡಿ ಹಾಗಲಕಾಯಿನ ಅದರಲ್ಲಿ ನೆನೆಸಿಟ್ರೆ ಬೇಗನೆ ಅದರ ಕಹಿ ಕೂಡ ಬಿಟ್ಕೊಳ್ಳುತ್ತೆ. ಒನ್ ಅವರ್ ಆದಮೇಲೆ ಆ ನೀರನ್ನೆಲ್ಲ ತೆಗೆದ್ಬಿಟ್ಟು ಒಂದು ಸಣ್ಣ ಪಾತ್ರೆಯಲ್ಲಿ ಟೂ ಟೇಬಲ್ ಸ್ಪೂನ್ ಕಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನ ಹಾಕಿ ಅದನ್ನು ಪೇಸ್ಟ್ ರೀತಿಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ಗಂಟು ಆಗದೆ ಇರೋ ರೀತಿಲಿ ತೆಳ್ಳಗೆ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಒಂದು ಪ್ಲೇಟ್ಗೆ ನಾಲ್ಕರಿಂದ ಐದು ಸ್ಪೂನಷ್ಟು ಸೂಜಿ ರವೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಗೆ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಹಾಗಲಕಾಯಿ ಫ್ರೈ ಅಥವಾ ಹಾಗಲಕಾಯಿ ಬೋಂಡ ಮಾಡಲಿಕ್ಕೆ ಏನೆಲ್ಲ ಬೇಕು ರೆಡಿಯಾಗಿದೆ. ಫಸ್ಟು ಹಾಗಲಕಾಯಿನ ತಗೊಂಡು ಅದನ್ನು ಕಡಲೆ ಹಿಟ್ಟು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದರಲ್ಲಿ ಅದ್ಬಿಟ್ಟು ಇನ್ನೊಂದು ಪ್ಲೇಟಲ್ಲಿ ಸೂಜಿ ರವೆದು ಪೌಡರ್ನ ಮಾಡ್ಕೊಂಡಿದ್ವಲ್ಲ ಅದರಲ್ಲಿ ಚೆನ್ನಾಗಿ ಅದನ್ನ ಅದ್ಬಿಟ್ಟು ಮೇಲೆ ಕೆಳಗೆ ಎಲ್ಲ ಸೂಜಿ ರವೆನ ಹಾಕಿ ಚೆನ್ನಾಗಿ ದಪ್ಪಕ್ಕೆ ಮಾಡಿ ಒಂದು ಪ್ಲೇಟಲ್ಲಿ ಎತ್ತಿಟ್ಕೋಬೇಕು. ಪ್ರತಿಯೊಂದು ಹಾಗಲಕಾಯಿ ಸ್ಲೈಸ್ನು ಹೀಗೆ ಮಾಡಿಕೊಂಡು ಎತ್ತಿಟ್ಕೋಬೇಕು. ಡೈರೆಕ್ಟಾಗಿ ಸ್ಲೈಸ್ನ ಹಿಟ್ಟಲ್ಲಿ ಅದ್ದಿ ಸೂಜಿ ರವೆ ಎಲ್ಲ ಹಾಕಿಬಿಟ್ಟು ಎಣ್ಣೆಲಿ ಬಿಡೋದ್ರಿಂದ ಅದಕ್ಕೆ ಹಾಕಿರೋ ರವೆ ಎಲ್ಲನೂ ಎಣ್ಣೆಲಿ ಬಿಟ್ಕೊಂಡ್ಬಿಡುತ್ತೆ. ಆಗ ರವೆ ಎಲ್ಲ ಸುಟ್ಟೋಗುತ್ತೆ, ಹಾಗೆ ಹಾಗಲಕಾಯಿ ಕೂಡ ಸುಟ್ಟೋದಂಗೆ ಆಗುತ್ತೆ. ಸೊ ಎಲ್ಲನೂ ಈ ಥರ ಮಾಡಿಟ್ಟು ಆಮೇಲೆ ಎಣ್ಣೆಲಿ ಬಿಡೋದ್ರಿಂದ ಸೂಜಿ ರವೆ ಎಲ್ಲನೂ ಹಾಗಲಕಾಯಿ ಸ್ಲೈಸ್ಗೆ ಅಂಟ್ಕೊಂಡಿರುತ್ತೆ, ಯಾವುದು ಎಣ್ಣೆಲಿ ಬಿಟ್ಕೊಳ್ಳೋದಿಲ್ಲ. ಬೋಂಡ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಎಲ್ಲ ಹಾಗಲಕಾಯಿ ಸ್ಲೈಸ್ ಕೂಡ ಬೋಂಡ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಕಡಾಯಿಗೆ ಎಣ್ಣೆನ ಹಾಕಿ ಅದನ್ನು ಕಾಯಲಿಕ್ಕೆ ಇಡಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದೊಂದೇ ಸ್ಲೈಸ್ನ ಹಾಕಿ ಕರಿತಾ ಹೋಗಿ. ಹಾಗಲಕಾಯಿ ಸ್ಲೈಸ್ಗೆ ಸೂಜಿ ರವೆ ಚೆನ್ನಾಗಿ ಅಂಟ್ಕೊಂಡಿರೋದ್ರಿಂದ ಸ್ವಲ್ಪನೂ ರವೆ ಎಣ್ಣೆಲಿ ಬಿಟ್ಕೊಳ್ಳೋದಿಲ್ಲ. ಈಗ ಹಾಗಲಕಾಯಿ ಫ್ರೈ ಕೂಡ ರೆಡಿ ಆಯಿತು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ವಿಡಿಯೋಸ್ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.